ಹದಿನೈದು ದಿನ ಆಗ್ಬೋದು.
ಹದಿನೈದು ದಿನನಾ?
ಹಿಂದೆ ಹವಾ ಏ ಇಂಜಿಮಾ ಇಂಜಿಮಾ ಮೂಲಕ ಮಿಸಬಾ ಉಲಕ ಇಂಜಿಮಾ ಮೂಲಕ ಮಿಸಬಾ ಉಲಕ ಇಂಜಿಮಾ ಮೂಲಕ ಮಿಸಬಾ
ಏನಾಯ್ತು ನಿನಗೆ?
ಇಂಜಿಮಾ ಮೂಲಕ ಮಿಸಬಾ ಉಲಕ
ಯಾವ ಭಾಷೆನೋ ಇದು?
ಇಂಜಿಮಾ ಮೂಲಕ ಮಿಸಬಾ ಉಲಕ.
ಹೇಳು ಹೇಳು.
ಯವ್ವ, ಅಯ್ಯಯ್ಯೋ, ನಾ ಎಲ್ಲಿದ್ದೀನಿ ಮಮ್ಮಿ?
ಇಲ್ಲ ಇದೆಯಾ ಮನೆಯಲ್ಲೇ?
ಸಾಕ.
ಏನ ಅಂದ್ರಲ್ಲಿ ನೀವು?
ಹದಿನೈದು ದಿನ ನಾ ಅಂದೆ
ಹಾ, ಹಂಗಂದ ಕೂಡಲೇ ಸತಿ ಸಾವಿತ್ರಿ ಅನಸೂಯ ಝಾಡ್ ಸೆದಿ ಗೊತ್ತಂಗಾತು. ಅದಕ್ಕೆ ನಮ್ಮ ಇಂಜಿಮಾ ಮೂಲಕ ಮಿಸಬಾ ಉಲಕ.
ರೀ. ನೀವಿಲ್ಲ ಅಂದ್ರೆ ನಂಗೆ ಊಟನೇ ಸೇರೋದಿಲ್ಲ ರೀ.
ಹೌದ್ರಿ, ಒಟ್ಟ ಊಟ ಮಾಡೋದು ನೋಡ್ರಿ ಎಷ್ಟು ಸ್ವರ್ಗ್ಯಾರ. ಅವಾಗ ನೋಡಿದ್ದಕ್ಕೂ ಈಗ ನೋಡಿದ್ದಕ್ಕೂ ಮ್ಯಾಲ ಬೆಳೆಯವಲ್ರಿ, ಬರೀ ಹಿಂಗ ರೌಂಡ್ ಬೆಳೆಕತ್ತಾರ ಅವ್ರು. ಏನ್ರಿ ಒಟ್ಟ ಊಟ ಸೇರಲ್ಲ. ಬರೇ ಒಂದ್ ಡಜನ್ ಬಾಳೆಹಣ್ಣು, ನಾಲ್ಕು ಲೀಟರ್ ಹಾಲು. ಅವಾಗ ಅವಾಗ ಸುಮ್ಮನೆ ಟಿವಿ ನೋಡ್ತಾ ನೋಡ್ದ ನಾಲ್ಕು ಲೀಟರ್ ಹಾಲು, ಆಮೇಲೆ ಇವು ಕುರುಕುರಿ, ಚಿಪ್ಸು, ಲೇಸು ಇವೆಲ್ಲ ಬೇಕು ತಾನೆ.
ಬೇಕು ಬೇಕು ಬೇಕು.
ಹಾ, ಕರ್ಮ್ ಕುರ್ಮ್ ಕರ್ಮ್ ಕುರ್ಮ್ ದೌಡಾರ ಮೂಸ್ತಾವ ಇಲ್ಲ ಅವ.
ಇಷ್ಟೆಲ್ಲ ತಿಂದ್ರು
ಊಟ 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 ಅಲ್ರಿ ಅದು
ಸ್ನ್ಯಾಕ್ಸ್
ಅದು
ಸ್ನ್ಯಾಕ್ಸ್ ಅಂತ ನೀವು ಅದು ಸೈಡ್ಸ್.
ಸೈಡ್ ಅವೆಲ್ಲ.
ಹ್ಮ್
ಹಾ ರೀ, ನೀವಿಲ್ಲ ಅಂದ್ರೆ ನಂಗೆ ನಿದ್ದೆನೇ ಬರೋದಿಲ್ಲ ರೀ.
ಹೌದ್ರಿ, ಬೆಳತನ ದಿಂಬ್ ಬರಿತಾರ್ರಿ, ದಿಂಬ್ ಬರದಾರದ. ಈ ಪಾಪಿ ಜನರ ಹಾಳು ದುನಿಯ ಜೀವಂತ ಸುಡುಗಾಡು ಲೆಬಸ್ಯ ಬದುಕಿದ್ದು ಸತ್ತೋದು ಯಾಕೋಗೆ ದೂರ, ಅದು ಎಷ್ಟು ದೂರ.
ಎಲ್ಲೆಲ್ಲಿ ತಗೊಂಡು ಎಲ್ಲೆಲ್ಲಿ ಹಬ್ಬಿಸ್ತೀಯಲ್ಲ ನೀನು ಬಿಟ್ರೆ
ಯಾಕಪ್ಪ? ಏ ಆ ಬ್ಯಾಡ ನಾನು ಮತ್ತೆ ಬ್ಯಾಡ ಅಂದ್ರೆ ಬಿಡು ಸುಮ್ಮನೆ.
ರೀ. ರೀ, ನೀವಿಲ್ಲ ಅಂದ್ರೆ ನನಗ್ ಹೊತ್ತೇ ಹೋಗೋದಿಲ್ಲ.
ಹ್ಞೂ ರೀ, ಒಟ್ಟ ಗಡಿಯಾರ ಮುಳ್ಳು ಸರ್ದಾಡೋದೇ ಇಲ್ಲ. ಹ್ಮ್ ಹನ್ನೊಂದಕ್ಕೆ ಇದ್ದಿದ್ದು ಹನ್ನೊಂದಕ್ಕ ಇರ್ತತಿ, ಮತ್ ಹಿಂದ್ ಬಂದ್ರು ಮತ್ತ ಹತ್ತಕ್ಕೆ ಬಂದಿರ್ತತಿ. ಟೈಮ್ ನೋಡ್ಕೊ, ಅಯ್ಯೋ ಬೆಳಗ್ಗೆ ಹತ್ತು ಕೂತಿದ್ದೆ, ರಾತ್ರಿ ಹತ್ತಾಗಿದ್ಯಾ ಅಂತಾರ ಅವ್ರು.
ಹ್ಮ್
ಆಮೇಲೆ ನಾವು ಸೂರ್ಯ ಅಂತೂ ಅಳಗಾಡದೇ ಇಲ್ರಿ. ಹ್ಮ್ ನಾನು ಹೋಗಿ ಒಂದ್ ಬಡಗಿ ತಗೊಂಡು ಹಿಂಗ್ ತಿವ್ದಾಗ ಮುಂದೆ ಹೋಗ್ತಾನ, ಅಷ್ಟು ಅಂಡವನು ಸೂರ್ಯ.
ಎದಕ್ಕೆ? ಸೂರ್ಯ ರೀ, ಬರ್ಬೇಕಾದ್ರೆ ಏನ್ ತೆಗೆದುಕೊಂಡ್ಬಿಡ್ತೀನಿ?
ಹ್ಮ್
ನಿನಗೇನ್ ಬೇಕು ಹೇಳು, ಅದನ್ನೇ ತಗೊಂಡ್ಬರ್ತೀನಿ.
ಒಂದ್ ಡಜನ್ ಸೀರೆ ತಗೊಂಬನ್ನಿ.
ಒಂದು ಡಜನ್ ಸೀರೆ.
ಹಾ, ಒಂದು ಡಜನ್.
ಒಂದ್ ಡಜನ್ ಸೀರೆ ಸಾಕಾಯವ?
ಹಾ, ಸಾಕು.
ಅದಕ್ಕೆ ಅಂಗಡಿ ಇಡೋದ್ರನ್ನ.
ಉಟ್ಕೊಳ್ಳೋ ನಾನಲ್ವಾ?
ಓ ಸೇಟ್
ಹಾ, ಆಮೇಲೆ matching slipper, matching sticker, bangles, ಆಮೇಲೆ ನಕ್ಲೆಸ್ ತೆಗೆದುಕೊಂಬನ್ನಿ.
ಓಕೆ.
ಹಾ, ಎಲ್ಲ ಇಂಗ್ಲಿಷ್ನಲ್ಲೇ ತೆಗೆದುಕೊಂಡು ಬನ್ನಿ.
ಮತ್ತಿನ್ನೇನು?
ಕನ್ನಡದಲ್ಲಿ ಸೀರೆ, ಬಳೆ, ಆ ಕೊಳ್ಳನ್ ಚೈನು ಏನು ಬೇಡ, ಎಲ್ಲ ಇಂಗ್ಲಿಷ್ನಲ್ಲೇ.
ಎಲ್ಲ ಆಗಲ್ಲ ರೀ. ಹೌದು, ನಕ್ಲೆಸ್ ಗೊತ್ತಲ್ಲ.
ನೆಕ್ಲೆಸ್, ನೆಕ್ಲೆಸ್ ಅಂದ್ರೆ ಗೊತ್ತಲ್ಲ, ಕುತ್ತಿಗೆ ಇರ್ಲಾರ್ದಂತ.
ಏ,
ಏ ಮುಚ್ಚ ಬಾಯ್ನ.
ಏ ಮತ್ ನೆಕ್ಲೆಸ್ ಅಂದ್ರ ಹಾ
ಸ್ಲಿಪ್ಪರ್, ಹಾ ಮ್ಯಾಚಿಂಗ್.
ಮ್ಯಾಚಿಂಗ್ ಚಪ್ಪಲ್ ಬೇಕು ನಿಮಗೆ.
ಅದು ಬೇಕ್ರಿ. ಏನ ಬಿಟ್ರು ಅದನ್ನ ಬಿಡ್ರಿ.
ಸರಿ, ಆ, ಮನೆಯಲ್ಲಿ ಒಬ್ಬಳೇ ಇರ್ತೀಯ, ಹುಷಾರು.
ಹಾ ಸರಿ ರೀ, ನೀವು ಮಾತ್ರ ಸುರಕ್ಷಿತವಾಗಿ ಹೋಗಿ ಕ್ಷೇಮವಾಗಿ ಬನ್ನಿ.
ಹ್ಮ್
ನನ್ನ ಮಾಂಗಲ್ಯ ಭಾಗ್ಯ ಹೀಗೇ ಇರ್ಲಿ ರೀ.
ಇಲ್ಲ ಅಂದ್ರೆ ಇನ್ನೊಂದ್ ನಾಲ್ಕು ತಂದು ಕೊಡ್ರಿ, ಕಟ್ಕೋತಾರ ಅವ್ರು. ಯಾಕಂದ್ರ ಬಂಗಾರದ ಮಾಂಗಲ್ಯ ಇರ್ಬೇಕ್ರಿ. ಮಾಂಗಲ್ಯ ಭಾಗ್ಯ ಬಿಡ್ರಿ, ಮಾಂಗಲ್ಯ ಬೇಕು. ಹ್ಮ್ ಹೌದು.
ಬೇಕು ನಮ್ಗೆ.
ಸರಿ, ನಾನು ಬರ್ಲಾ?
ಹಾ ಬಾಯ್ ರೀ.
ಬಾಯ್. ಓಕೆ.
ಹೋಗ್ಬಿಟ್ರಲ್ಲ, ಯಾಕೆ ಮಾಡ್ಲಿ?
ಅಯ್ಯೋ ಹ್ಮ್ ನಿನ್ ನೋಡಿ ಅಯ್ಯೋ ಅನಿಸ್ಬಿಡ್ತೈತೆ ನನ್ಗೆ.
ಏನು ಹೊಟ್ಟೆ ಯಾಕೋ
ಹ್ಮ್ ಪೂರ್ವ ಜನ್ಮದ ಕರ್ಮ ಕಾಡಕತ್ತೈತವ್ವ, ಕಾಡಕ.
ಏನ್ ಮಾಡೋದು
ಸರಿ, ನಮ್ಮ ಕಮಲ ನೆನಪಾದ.
ಅಲ್ಲ, ನೆನಪಾಗಬೇಕು ಅದಕ್ಕ ಮಾಡಿದ್ದ.
ಹ್ಮ್ ಇದು ಇದು ಇಂಥ ದೊಡ್ಡ ಮನ್ಯಾಗ ಒಬ್ಬಾಕೆ ಇರ್ತೀವ, ಏನ್ ಮಾಡುದಂದ್ರ ಮ್ಯಾಲ ಏನ್ರ ಉಂಡಿ ಡಬ್ಬಿ ತಕೋಬೇಕಂದ್ರ ನಿಲ್ಕಲ್ಲ, ಮತ್ ನಿಚ್ಚಳಿಕೆ ತರ್ಬೇಕು, ಹತ್ಬೇಕು.
ಏನು ಏನ್ ಮಾಡೋದೀಗ?
ಯಾಕ ಬೇಡ, ಹಂಗೆಲ್ಲ ಬೇಡ.
ಇನ್ನೊಂದ್ ಸ್ವಲ್ಪ ಎತ್ತರ ಹಾಕೋತೀನಿ.
ಮತ್ತೆ ಕೆಳಗ ಡಬ್ಬಿ ಇಡ್ಬೇಕಾಗತ್ತ. ಕೆಳಗ ಉಂಡಿ ಡಬ್ಬಿ ಇಟ್ಟು ಮ್ಯಾಲ ಹುಡ್ಕಾಡಕತ್ತಿ ಅಂದ್ರೆ ಏನ್ ಮಾಡುದು?
ಗಿಫ್ಟ್ ಎಷ್ಟು ಅನಿಸ್ತಲ್ಲ ನಾನು.
ಇರ್ಲಿ, ನನ್ನ ಹೆಂಡತಿನ ಕಳಿಸ್ಲೆ.
ಹಾ, ನೀನ್ ಹೆಂಡತಿ ಬೇಡ ಕಣೋ, ನೀನ್ ಬಾ.
ಹ್ಮ್ ಯವ್ವ, ನಾ ಎಲ್ಲ ಬರ್ತಿದ್ದೆ, ಆದ್ರೆ ಏನ್ ಮಾಡ್ತೀನಿ, ನಾನು ಎರಡು ಕಿಡ್ನಿ ಫೇಲ್ ಆಗ್ಯಾವ.
ಹ್ಮ್ ಹಾ.